ಆರನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈ ದಿನ ನಿಮ್ಮ ಐದನೇ ಪಾಠ ಧನ್ಯವಾದ ಹೇಳಿದ ಕೊಕ್ಕರೆ, ಇದನ್ನು ನೋಡೋಣ. ಮೊದಲಿಗೆ ಕೃತಿಕಾರರ ಪರಿಚಯವನ್ನು ಮಾಡಿಕೊಳ್ಳೋಣ. ಡಾಕ್ಟರ್ ಅನುಪಮಾ ನಿರಂಜನ್. ಅನುಪಮಾ ನಿರಂಜನ್ ಅವರು ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರ ಮೇ ಹದಿನೇಳರಂದು ತೀರ್ಥಹಳ್ಳಿಯಲ್ಲಿ ಜನಿಸಿದರು. ಅನುಪಮಾ ಅವರಿಗೆ ತಂದೆ ತಾಯಿ ಕೊಟ್ಟ ಹೆಸರು ವೆಂಟ ವೆಂಕಟಲಕ್ಷ್ಮಿ. ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುವುದರ ಜೊತೆ ಜೊತೆಗೆ ಅವರು ಕನ್ನಡದಲ್ಲಿ ಸಾಹಿತ್ಯ ರಚನೆಯನ್ನು ಮಾಡಿದರು. ಅವರೊಬ್ಬ ಜನಪ್ರಿಯ ಲೇಖಕಿ. ನೀವು ಒಂದು ವೇಳೆ ಸುಧಾ, ತರಂಗ ಇಂಥ ಪತ್ರಿಕೆಯನ್ನು ನೋಡಿದ್ದರೆ ಅದರಲ್ಲಿ ಅವರು ಬರೆದಂಥ ಕತೆ ಕಾದಂಬರಿಗಳನ್ನು ನೀವು ನೋಡಬಹುದು. ಕೇಳು ಕಿಶೋರಿ, ತಾಯಿ ಮಗು, ಅನಂತಗೀತ, ಶ್ವೇತಾಂಬರಿ, ಹಿಮದ ಹೂ, ಆಳ, ದಿಟ್ಟೆ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ, ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ಕಾಸರಗೋಡು ಮಹಿಳಾ ಸಮ್ಮೇಳನದ ಅಧ್ಯಕ್ಷತೆ, ಮುಂಬೈ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ಮುಂತಾದ ಪುರಸ್ಕಾರಗಳನ್ನು ನೀಡಿ ಗೌರವಿಸಲಾಗಿದೆ. ಈಗ ಪ್ರಶ್ನೋತ್ತರಗಳನ್ನು ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಹರಿಯ ಗುಣ ಎಂತಹುದು? ಹರಿಯು ಸದ್ಗುಣವುಳ್ಳವನು ಮತ್ತು ಕರುಣಾಳುವೂ ಆಗಿದ್ದನು. ಅಂದರೆ ಸದ್ಗುಣ ಅಂದರೆ ಒಳ್ಳೆಯ ಗುಣ. ಹರಿಯು ಒಳ್ಳೆಯ ಗುಣವುಳ್ಳವನು ಮತ್ತು ಕರುಣಾಳು ಅಂದರೆ ಕರುಣೆಯುಳ್ಳವನು ಆಗಿದ್ದನು ಅಂತ. ಕೊಕ್ಕರೆಗೆ ಏನಾಗಿತ್ತು? ಕೊಕ್ಕರೆಯ ಮೈಯೊಳಗೆ ಬಾಣವೊಂದು ಚುಚ್ಚಿ ಗಾಯವಾಗಿ ನೋವಾಗಿತ್ತು. ಹರಿಯು ಕೊಕ್ಕರೆಯನ್ನು ಹೇಗೆ ಉಪಚರಿಸಿದನು? ಹರಿಯು ಮೆಲ್ಲನೆ ಆ ಬಾಣವನ್ನು ಹೊರತೆಗೆದು ಗಾಯಕ್ಕೆ ತನಗೆ ತಿಳಿದ ರಸಮೂಲಿಕೆಯನ್ನು ಹಾಕಿ ಉಪಚರಿಸಿದನು. ವೃದ್ಧ ತಂದೆ ತಾಯಿಗಳು ಹುಡುಗಿಗೆ ಏನು ಹೇಳಿದರು? ವೃದ್ಧ ತಂದೆ ತಾಯಿಗಳು ಹುಡುಗಿಗೆ ನೀನು ನಮ್ಮಲ್ಲಿಯೇ ಇದ್ದು ಬಿಡು, ಮಗಳ ಹಾಗೆ ನೋಡ್ಕೋತೇವೆ ಎಂದು ಹೇಳಿದರು. ಅಂದರೆ ಈ ಕಥೆಯಲ್ಲಿ ಹರಿ ಮತ್ತು ಅವನ ತಂದೆ ತಾಯಿಗಳು ಕೂಡ ತುಂಬ ದಯಾಳುವಾಗಿದ್ದರು, ಕರುಣೆಯುಳ್ಳವರಾಗಿದ್ದರು ಅಂತ ನಮಗೆ ಕಂಡುಬರ್ತದೆ.
ಹರಿಗೆ ಪೀತಾಂಬರ ಮಾರಿದಾಗ ಬಂದ ಹಣವೆಷ್ಟು? ಹರಿಗೆ ಪೀತಾಂಬರ ಮಾರಿದಾಗ ನೂರಾರು ವರಹಗಳು ಬಂದಿತು. ಅಂದರೆ ಹಿಂದಿನ ಕಾಲದಲ್ಲಿ ಚಿನ್ನದ ವರಹಗಳನ್ನು ಬಳಕೆ ಆಗ್ತಾ ಇದ್ವು ಹಣದ ಬದಲಾಗಿ. ಆದ ಕಾರಣ ಹರಿಗೆ ಪೀತಾಂಬರ ಮಾರಿದಾಗ ನೂರಾರು ವರಹಗಳು ಬಂದಿತು. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಹುಡುಗಿ ಕೊಠಡಿಯೊಳಗೆ ಏನು ಮಾಡುತ್ತಿದ್ದಳು? ಹುಡುಗಿಯು ಕೊಠಡಿಯೊಳಗೆ ಹೋದ ಮೇಲೆ ಕೊಕ್ಕರೆಯಾಗಿ ಮಾರ್ಪಾಡಾಗಿ ಚಿನ್ನ ಮತ್ತು ಬೆಳ್ಳಿಯ ದಾರಗಳಿಂದ ಪೀತಾಂಬರವನ್ನು ನೇಯುತ್ತಿತ್ತು ಅಥವಾ ನೇಯುತ್ತಿದ್ದಳು ಅಂತ ಹೇಳ್ಬೋದು. ಇಲ್ಲಿ ಕೊಕ್ಕರೆ ಅಂತ ತೆಗೆದುಕೊಂಡಿರುವುದರಿಂದ ನೇಯುತ್ತಿತ್ತು ಅಂತ ಉಪಯೋಗ ಮಾಡಿದ್ದಾರೆ. ಈ ಪೀತಾಂಬರವು ಸುಂದರವಾಗಿ ಬೆಲೆ ಬಾಳುವುದಾಗಿಯೂ ಇರುತ್ತಿತ್ತು. ಕೊಕ್ಕರಿಗೆ ಈ ರೀತಿಯ ಪವಾಡದ ಶಕ್ತಿ ಇತ್ತು. ಇದು ಒಂದು ಕಥೆ. ಇಲ್ಲಿ ಕೊಕ್ಕರೆಗೆ ಪವಾಡದ ಶಕ್ತಿ ಇತ್ತು ಅಂತ ತೆಗೆದುಕೊಂಡಿದ್ದಾರೆ. ಕೊಕ್ಕರೆಗೆ ಹರಿ ಸಹಾಯ ಮಾಡಿದ್ದ. ಆದ ಕಾರಣ ಆ ಪರೋಪಕಾರಿ ಬುದ್ಧಿಯುಳ್ಳಂಥ ಕೊಕ್ಕರೆ ಪ್ರತಿಯಾಗಿ ಅವರಿಗೂ ಕೂಡ ಸಹಾಯವನ್ನು ಮಾಡಿತು ಅನ್ನೋದನ್ನು ನಾವು ಈ ಕಥೆಯಲ್ಲಿ ನೋಡಬಹುದು. ಅವರು ತುಂಬ ಕಷ್ಟದಲ್ಲಿ ಇದ್ದಾಗ ಅದು ಪೀತಾಂಬರವನ್ನು ನೇಯ್ದು ಕೊಟ್ಟು ಅವರಿಗೆ ಅದರಿಂದ ದುಡ್ಡು ಬರುವಂತೆ ಮಾಡಿತು, ಅವರಿಗೆ ಸಹಾಯ ಮಾಡಿತು ಅನ್ನೋದನ್ನು ಈ ಕೊಕ್ಕರೆಯ ಒಂದು ಧನ್ಯವಾದ ಹೇಳಿದ ಕೊಕ್ಕರೆ, ಅಂದರೆ ಕೊಕ್ಕರೆ ಕೂಡ thanks ಹೇಳ್ತು, ಅವರಿಗೆ ಧನ್ಯವಾದಗಳನ್ನು ಹೇಳ್ತು ಅನ್ನೋದನ್ನು ಈ ಕಥೆಯಲ್ಲಿ ತೆಗೆದುಕೊಂಡಿದ್ದಾರೆ. ಹರಿಯು ಕೊಠಡಿಯೊಳಗೆ ಹೋದಾಗ ಆದ ಆಶ್ಚರ್ಯವೇನು? ಹರಿಯು ಕೊಠಡಿಯೊಳಗೆ ಹೋಗಿ ನೋಡಿದಾಗ ಅವನಿಗೆ ಆಶ್ಚರ್ಯವೊಂದು ಕಾದಿತ್ತು. ಆ ಕೊಠಡಿಯೊಳಗೆ ಹುಡುಗಿ ಇರಲಿಲ್ಲ. ಹುಡುಗಿಯ ಬದಲಾಗಿ ಬಿಳಿ ಕೊಕ್ಕರೆಯೊಂದು ಚಿನ್ನ ಮತ್ತು ಬೆಳ್ಳಿಯ ದಾರಗಳಿಂದ ಪೀತಾಂಬರವನ್ನು ನೇಯುತ್ತಿತ್ತು. ಹುಡುಗಿಯ ಬದಲಿಗೆ ಬಿಳಿ ಕೊಕ್ಕರೆಯನ್ನು ನೋಡಿ ಆಶ್ಚರ್ಯಪಟ್ಟನು. ಈಗ ಸಂದರ್ಭ ವಿವರಿಸಿ ನೋಡೋಣ. ಈ ಮಾತುಗಳ ಸಂದರ್ಭವನ್ನು ವಿವರಿಸಿರಿ. ನನ್ನ ಮಗಳ ಹಾಗೆ ನೋಡ್ಕೋತೇವೆ. ಸಂದರ್ಭ ಡಾಕ್ಟರ್ ಅನುಪಮಾ ನಿರಂಜನ್ ಅವರು ಬರೆದಿರುವ ಧನ್ಯವಾದ ಹೇಳಿದ ಕೊಕ್ಕರೆ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ವೃದ್ಧ ದಂಪತಿಗಳು ತಮ್ಮ ಮನೆಗೆ ಬಂದ ಹುಡುಗಿಗೆ ಈ ಮಾತನ್ನು ಹೇಳಿದರು. ಶ್ರೀಮಂತ ವರ್ತಕರಿಗೆ ಮಾರಿ ಬನ್ನಿ. ಈ ಮಾತನ್ನು ಡಾಕ್ಟರ್ ಅನುಪಮಾ ನಿರಂಜನ್ ಅವರು ಬರೆದಿರುವ ಧನ್ಯವಾದ ಹೇಳಿದ ಕೊಕ್ಕರೆ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಹುಡುಗಿಯು ತಾನು ನೇಯ್ದ ಪೀತಾಂಬರವನ್ನು ಕೊಟ್ಟು ಹರಿಗೆ ಈ ಮಾತನ್ನು ಹೇಳಿದಳು.
ನಾನು ನೀನು ಕಾಪಾಡಿದ ಕೊಕ್ಕರೆಯೇ. ಸಂದರ್ಭ: ಈ ಮಾತನ್ನು ಡಾಕ್ಟರ್ ಅನುಪಮ ನಿರಂಜನ್ ಅವರು ಬರೆದಿರುವ ಧನ್ಯವಾದ ಹೇಳಿದ ಕೊಕ್ಕರೆ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಹರಿಯು ಹುಡುಗಿಯನ್ನು ನೋಡಲು ಕೋಣೆಗೆ ಹೋದಾಗ ಕೊಕ್ಕರೆ ಇತ್ತು. ಆಗ ಕೊಕ್ಕರೆ ಈ ಮೇಲಿನಂತೆ ಹೇಳಿತು. ವಿದ್ಯಾರ್ಥಿಗಳಿಗೆ ಗಮನಿಸಿರಿ, ಇಲ್ಲಿ ಪೂರ್ಣ ವಿರಾಮ ಇತ್ಯಾದಿ ಬಿಟ್ಟು ಹೋಗಿದೆ, ಅದನ್ನು ನೀವು ಸರಿಯಾಗಿ ಹಾಕಬೇಕು. ವಿಡಿಯೋದಲ್ಲಿ ಕೆಳಗೆ ಕಾಣುವ ಚಾನಲ್ಲಿನ ಹೆಸರನ್ನು ಅಥವಾ ಲೋಗೋವನ್ನು ನೀವು ಪ್ರೆಸ್ ಮಾಡಿದರೆ ಆವಾಗ ಚಾನಲ್ ತೆರೆದುಕೊಳ್ಳುತ್ತದೆ. ಮೇಲೆ ಹೋಮ್, ವಿಡಿಯೋಸ್, ಪ್ಲೇಲಿಸ್ಟ್ ಈ ರೀತಿ ಬರುತ್ತದೆ. ಅದರಲ್ಲಿ ನೀವು ಪ್ಲೇಲಿಸ್ಟನ್ನು ಟಚ್ ಮಾಡಿದರೆ ಪ್ಲೇಲಿಸ್ಟ್ನಲ್ಲಿ ಮೈ ವಿಡಿಯೋಸ್, ಈ seventh standard videos, ninth standard videos, eighth standard ಹೀಗೆ ತೆರೆದುಕೊಳ್ಳುತ್ತದೆ. ಇದರಲ್ಲಿ ನೀವು ನಿಮ್ಮ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ವಿಡಿಯೋಸ್ಗಳನ್ನು ತೆಗೆದುಕೊಂಡರೆ ಇದರಲ್ಲಿ ನಿಮ್ಮ ಆರನೇ ತರಗತಿಯ ನಾವು ಮಾಡಿರುವ ಈಗಾಗಲೇ ಲಭ್ಯವಿರುವ ವಿಡಿಯೋಗಳು ಕಾಣಸಿಗುತ್ತವೆ. ಅವುಗಳನ್ನು ನೀವು ನೋಡಬಹುದು. ಈಗಾಗಲೇ ಅನೇಕ ಪಾಠದ ವಿಡಿಯೋಗಳು, ಪ್ರಶ್ನೋತ್ತರಗಳು ಲಭ್ಯವಿದ್ದು, ಇಲ್ಲಿ ನೋಡಿ, ದೇಶಪ್ರೇಮಿ ಕವಿ ಇಕ್ಬಾಲ್, ಹೃದಯ ವಚನಗಳು, ಗಂಗವ್ವ ತಾಯಿ, ಚುಟುಕುಗಳು, ಸುಂಟರಗಾಳಿ, ಬೇಸಿಗೆ, ಮಂಗಳಗ್ರಹದಲ್ಲಿ ಪುಟ್ಟಿ, ನೀ ಹೋದ ಮರುದಿನ, ಮಗು ಮತ್ತು ಹಣ್ಣುಗಳು, ಹೊಸ ಬಾಳು, ತೋಳ ಬಂತು ತೋಳ, ಬಾಬೇಗ ಸೂರ್ಯ ಮತ್ತು ನಿಮ್ಮ ಇಂಗ್ಲೀಷ್ನ ರೈನ್ಬೋ, ಕೂಗುತ್ತಿದೆ ಪಕ್ಷಿ, ನನ್ನ ದೇಶ ನನ್ನ ಜನ, ದೊಡ್ಡವರ ದಾರಿ, ಗಂಧರ್ವ ಸೇನ, ಸಿಂಪತಿ ಇಂಗ್ಲೀಷ್ ಮತ್ತು ಹಿಂದಿಯ ಸಂರಚಕ ರೇಖೆ ರೇಖಾಯೆ, ಪಡೋ ಸಮಜೋ ಔರ್ ಲಿಖೋ ಮತ್ತು ಬೇರೆ ಪುಸ್ತಕದ ಹಮ್ ಕುಚ್ ಕರ್ ದಿಖ್ಲಾಯೆಂಗೆ ಮತ್ತು ನಿಮ್ಮ ಇಂಗ್ಲೀಷ್ನ the light house explanation ಇದೆ ಮತ್ತು ಪ್ರಶ್ನೋತ್ತರಗಳು ಕೂಡ ಇದ್ದಾವೆ. ನಿಮ್ಮ ಫಸ್ಟ್ ಲ್ಯಾಂಗ್ವೇಜ್ನ ಮಾರ್ಚ್, ಟ್ರೀಸ್ ಮತ್ತು ನಿಮ್ಮ ಇಂಗ್ಲೀಷ್ನ lesson how do bees make money, the light house questions and answers, the scholar's mother tongue English prose ಮತ್ತು ಡಾಕ್ಟರ್ ರಾಜ್ಕುಮಾರ್ ಪ್ರಶ್ನೋತ್ತರಗಳು ಮತ್ತು all things bright and beautiful poem ಮತ್ತು ಕೊಡಿ ನನ್ನ ಬಾಲ್ಯವ ಪ್ರಶ್ನೋತ್ತರಗಳು, ನಮ್ಮೂರ ಕೆರೆ ಪ್ರಶ್ನೋತ್ತರಗಳು, ಹೀಗೆ ಅನೇಕ ವಿಡಿಯೋಗಳು ಲಭ್ಯವಿದ್ದು ನೀವು ಪ್ಲೇಲಿಸ್ಟನ್ನು ನೋಡುವುದನ್ನು ಮರೆಯಬೇಡಿ.
ನಮ್ಮ ಚಾನೆಲ್ನ ಪ್ಲೇಲಿಸ್ಟನ್ನು ನಿಯಮಿತವಾಗಿ ನೋಡಿ. ದಿನವೂ ಹೊಸ ಹೊಸ ವಿಡಿಯೋಗಳು ಆ್ಯಡ್ ಆಗುತ್ತಿರುತ್ತವೆ. ಅವುಗಳ ಪ್ರಯೋಜನವನ್ನು ಪಡೆಯಿರಿ. ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ. ಈ ಚಾನೆಲ್ನ ಪೂರ್ಣ ಪ್ರಯೋಜನವನ್ನು ಪಡೆಯಿರಿ. ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ಧನ್ಯವಾದಗಳು.